Good morning students. ಹಿಂದಿನ ವರ್ಷ ನೀವು ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಅಧ್ಯಯನ ಮಾಡಿದ್ರಿ. ಅದರಲ್ಲಿ ಸಾಕಷ್ಟು ಕವಿಗಳು ಅವ್ರ ಕೃತಿಗಳ ಬಗ್ಗೆ ತಿಳ್ಕೊಂಡಿದ್ರಿ. ಅದರಲ್ಲಿ ಕವಿರಾಜ ಮಾರ್ಗ ಕೃತಿನೂ ಸಹ ಒಂದು. ಅದು ಮೊದಲನೇ ಕೃತಿ, ಲಭ್ಯ ಇರುವಂತ ಮೊದಲನೇ ಕೃತಿ ಅಂತ ಹೇಳ್ಬಿಟ್ಟು ನಾವು ಅದನ್ನ ಹೇಳ್ತೀವಿ. ಈಗ ಆ ಕವಿರಾಜ ಮಾರ್ಗ ಕೃತಿಯ ಬಗ್ಗೆ ಸಂಧ್ಯಾ ನಿಮಗೆ ಮತ್ತೊಂದ್ಸಲ ನೆನಪಿಸ್ತಾಳೆ, ಬನ್ನಿ ಕೇಳೋಣ.
ಕವಿರಾಜ ಮಾರ್ಗವು ಕನ್ನಡದ ಮೊದಲ ಅಲಂಕಾರ ಗ್ರಂಥವಾಗಿದೆ. ಇದನ್ನು ಕ್ರಿಸ್ತಶಕ ಎಂಟುನೂರ ಐವತ್ತರ ಅವಧಿಯಲ್ಲಿ ಶ್ರೀ ವಿಜಯ ರಚಿಸಿದ್ದಾರೆ. ಕವಿರಾಜ ಮಾರ್ಗವು ಸಂಸ್ಕೃತ ಕವಿದಂಡಿಯ ಕಾವ್ಯಾದರ್ಶ ಕೃತಿಯ ಭಾವಾನುವಾದವಾಗಿದೆ. ಧನ್ಯವಾದ.
Thank you Sandhya. Kaviraja Marga ಕನ್ನಡದ ಮೊಟ್ಟ ಮೊದಲ ಅಲಂಕಾರ ಗ್ರಂಥವಾದಂತಹ ಕವಿರಾಜ ಮಾರ್ಗ ದಂಡಿಯ ಕಾವ್ಯಾದರ್ಶ ಕೃತಿಯ ಭಾವಾನುವಾದವಾಗಿತ್ತು ಅಂತ ನಾವು ತಿಳ್ಕೊಂಡಿದೀವಿ ಹಿಂದಿನ ತರಗತಿನಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆನ ಓದುವಾಗ. ಈ ದಿನ ನಾವು ಅದೇ ದಂಡಿ ಮತ್ತೆ ಅವನ ಅಲಂಕಾರ ಗ್ರಂಥವಾದಂತಹ ಕಾವ್ಯಾದರ್ಶದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ದಂಡಿಯ ಕಾಲ ಕ್ರಿಸ್ತ ಶಕ ಸುಮಾರು ಏಳನೇ ಶತಮಾನ. ಇವನು ಹಾಗೆ ಇವನಿಗಿಂತ ಹಿಂದೆ ತಿಳ್ಕೊಂಡಂತಹ ಭಾಮಹ, ನಾವು ಮುಂಚೆ ಅಲಂಕಾರ ಸಿದ್ಧಾಂತದ ಪ್ರತಿಪಾದಕನಾದಂತಹ ಭಾಮಹನ್ ಬಗ್ಗೆ ತಿಳ್ಕೊಂಡ್ವಲ್ಲ, ಅವರಿಬ್ರು ಸುಮಾರು ಆಸುಪಾಸಿನಲ್ಲಿ ಇದ್ದಂಥವರು ಅಂತ ಹೇಳ್ಬಿಟ್ಟು ವಿದ್ವಾಂಸರು ಅಭಿಪ್ರಾಯ ಪಡ್ತಾರೆ. ಈ ದಂಡಿಯ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಬಹುಪಾಲು ಲಾಕ್ಷಣಿಕರು ಅಥವಾ ಅಲಂಕಾರಿಕರು ಉತ್ತರ ಭಾರತದವರಾಗಿದ್ರೆ ಈ ದಂಡಿ ಮಾತ್ರ ದಕ್ಷಿಣದವನಾಗಿದ್ದ, ಹಾಗೆ ಇವನು ಕಾಂಚಿ ಪಟ್ಟಣದ ನಿವಾಸಿಯಾಗಿದ್ದ ಅನ್ನುವಂತಹ ಅಭಿಪ್ರಾಯ ಇದೆ. ಹಾಗೆ ಇವನು ಪಲ್ಲವರ ರಾಜನಾದಂತಹ ಇಮ್ಮಡಿ ನರಸಿಂಹವರ್ಮನ ಆಸ್ಥಾನ ಕವಿ ಆಗಿದ್ದ ಅಂತ ಹೇಳ್ಬಿಟ್ಟು ಡಾಕ್ಟರ್ ಕೆ ಕೃಷ್ಣಮೂರ್ತಿಯವರು ಅಭಿಪ್ರಾಯ ಪಡ್ತಾರೆ. ಇನ್ನ ನಮ್ಮ ಕನ್ನಡ ಕೃತಿಯಾದಂತಹ ದುರ್ಗಸಿಂಹನ ಪಂಚತಂತ್ರ ಕೃತಿನಲ್ಲಿ ಈ ದಂಡಿಯ ಹೆಸರನ್ನ ಉಲ್ಲೇಖ ಆಗಿದೆ. ಹಾಗೆ ವಿಜಯಾಂಬಿಕೆ ಅನ್ನೋಳು, ಅವಳು ಕನ್ನಡತಿ ವಿಜಯಾಂಬಿಕೆ, ನೀವು ಇತಿಹಾಸದಲ್ಲಿ ತಿಳ್ಕೊಂಡಿರ್ತೀರಿ ಅವಳ ಬಗ್ಗೆ. ಆ ವಿಜಯಾಂಬಿಕೆ ತನ್ನ ಸಂಸ್ಕೃತ ಕೃತಿನಲ್ಲಿ ದಂಡಿಯ ಒಂದು ಶ್ಲೋಕವನ್ನ ಹೆಸರಿಸಿದ್ದಾಳೆ. ಇದೆಲ್ಲವನ್ನ ನೋಡಿದಾಗ ಬಹುಶಃ ಅವನು ಕರ್ನಾಟಕದವನು ಆಗಿರಬಹುದಾ ಅನ್ನುವಂತಹ ಒಂದು ಅಭಿಪ್ರಾಯನೂ ಸಹ ಇದೆ. ಇನ್ನ ಈ ದಂಡಿ ಬರೆದಿರುವಂತಹ ಕೃತಿಗಳ ಬಗ್ಗೆ ನೋಡ್ತಾ ಹೋದ್ರೆ, ಈ ದಂಡಿ ಕವಿನೂ ಹೌದು, ಲಾಕ್ಷಣಿಕನೂ ಹೌದು. ಕಾವ್ಯವನ್ನ ರಚನೆ ಮಾಡುವವರನ್ನ ನಾವು ಕವಿ ಅಂತ ಕರಿತೀವಿ. ಅದೇ ಲಕ್ಷಣ ಗ್ರಂಥಗಳನ್ನ ರಚನೆ ಮಾಡುವವರನ್ನ ಲಾಕ್ಷಣಿಕ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ನಾನು ಕಾವ್ಯ ಮೀಮಾಂಸೆಯ ಉಗಮ ಮತ್ತೆ ವಿಕಾಸ ಹೇಳುವಂತ ಸಂದರ್ಭದಲ್ಲಿ ನಾನು ಇದನ್ನು ನಿಮಗೆ ಹೇಳಿದ್ದೆ. ಲಕ್ಷಣ ಗ್ರಂಥಗಳೇ ಬೇರೆ, ಕಾವ್ಯಗಳೇ ಬೇರೆ. ಕಾವ್ಯವನ್ನ ರಚನೆ ಮಾಡುವಂಥವನು ಕವಿ. ಈಗ ನಾಗವರ್ಮನ ಛಂದೋಂಬುದಿ ಅದೊಂದು ಲಕ್ಷಣ ಗ್ರಂಥ. ಅದು ಅದೇ ಆದಿಪುರಾಣ, ಪಂಪನ ಆದಿಪುರಾಣ ಇರ್ಬೋದು ಅಥವಾ ವಿಕ್ರಮಾರ್ಜುನ ವಿಜಯ ಇರ್ಬೋದು, ಇವು ಕಾವ್ಯ. ಕಾವ್ಯವನ್ನ ರಚನೆ ಮಾಡುವಂಥವನು ಕವಿ, ಲಕ್ಷಣ ಗ್ರಂಥವನ್ನ ಬರೆಯುವಂಥವನು ಲಾಕ್ಷಣಿಕ. ಹಾಗ ಆದ್ರೆ ಈ ನಮ್ಮ ದಂಡಿ ಕವಿನೂ ಹೌದು, ಲಾಕ್ಷಣಿಕನೂ ಹೌದು. ಅವನು ದಶಕುಮಾರ ಚರಿತೆ ಮತ್ತೆ ಆವಂತಿ ಸುಂದರಿ ಕಥಾ ಅನ್ನುವಂತಹ ಎರಡು ಕಾವ್ಯಗಳನ್ನ ರಚನೆ ಮಾಡಿದಾನೆ. ಹಾಗೆ ಕಾವ್ಯಾದರ್ಶ ಅನ್ನುವಂಥದ್ದು ಅವನು ಬರೆದಿರುವಂತಹ ಒಂದು ಅಲಂಕಾರ ಗ್ರಂಥವಾಗಿದೆ. ಹಾಗಾಗಿ ಇವನು ಕವಿನೂ ಹೌದು, ಅಲಂಕಾರಿಕನೂ ಸಹ ಹೌದು. ಅಷ್ಟೇ ಅಲ್ಲದೆ ಇವನು ಈ ಕಾವ್ಯಾದರ್ಶದ ತನ್ನ ಅಲಂಕಾರ ಗ್ರಂಥದಲ್ಲಿ ಬಳಸಿರುವಂತಹ ಪದ್ಯಗಳನ್ನೆಲ್ಲ ನೋಡಿದಾಗ ಅವನ ಕವಿ ಹೃದಯ ಎಷ್ಟಿತ್ತು ಅನ್ನೋದು ನಮಗೆ ಅದರಿಂದ ತಿಳಿ ತಿಳುವಳಿಕೆ ಆಗುತ್ತೆ. ಎಷ್ಟು ಮಟ್ಟಿಗೆ ಅವನು ಕವಿ ಹೃದಯ ಆಗಿದ್ದ ಅನ್ನೋದು ನಮಗೆ ಅದರಿಂದ ಗೊತ್ತಾಗುತ್ತೆ. ದಂಡಿನಹ ಪದಲಾಲಿತ್ಯಂ ಅನ್ನುವಂತಹ ಒಂದು ಮಾತು ಸಾರ್ಥಕ ಆಗುವ ಹಾಗೆ ಅವನು ಅದರಲ್ಲಿ ಕಾವ್ಯವನ್ನು, ಅಂದ್ರೆ ಲಾಕ್ಷಣಿಕ ರನ್ ಗ್ರಂಥವಾಗಿದ್ರೂ ಸಹ ಅದು ಅದರಲ್ಲಿ ಕವಿತ್ವದ ಅಂಶಗಳು ಬರ್ತಾ ಹೋಗ್ತವೆ. ಇದಿಷ್ಟು ಅವನ ಕೃತಿಗಳು. ಈಗ ನಾವು ಅವನ ಅಲಂಕಾರಿಕ ಗ್ರಂಥವಾದಂತಹ ಕಾವ್ಯಾದರ್ಶದ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ.
ದಂಡಿಯ ಕಾವ್ಯಾದರ್ಶ ಮೂರು ಪರಿಚ್ಛೇದಗಳನ್ನ ಒಳಗೊಂಡಿದ್ದು ಸುಮಾರು ಆರುನೂರಕ್ಕೂ ಹೆಚ್ಚು ಶ್ಲೋಕಗಳಿದ್ದಾವೆ ಈ ಕೃತಿನಲ್ಲಿ ಅಂತ ವಿದ್ವಾಂಸರು ಅಭಿಪ್ರಾಯ ಪಟ್ಟಿದ್ದಾರೆ. ಇದು ಕಾವ್ಯ ಲಕ್ಷಣಗಳಲ್ಲೇ ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರುವಂತಹ ಒಂದು ಗ್ರಂಥ. ಯಾಕೆ ಅಂದರೆ ಪ್ರಾಚೀನ ಕಾಲದಲ್ಲೇ ಇದು ಪ್ರಾಕೃತ, ಪಾಳಿ, ತಮಿಳು ಹಾಗೆ ಕನ್ನಡ ಭಾಷೆಗಳಿಗೆ ಈ ಕೃತಿ ಭಾವಾನುವಾದವಾಗಿತ್ತು. ಸಾಮಾನ್ಯ ಈಗ ಭಾವಾನುವಾದ ಆಗ್ತವೆ, ಈಗ ಸಾಕಷ್ಟು ಅನುವಾದ ಮಾಡ್ತಾರೆ. ಆದರೆ ಅವತ್ತಿನ ಕಾಲದಲ್ಲೇ ಈ ರೀತಿ ಒಂದು ಕೃತಿಯನ್ನು ಅನುವಾದ ಮಾಡುವಂಥದ್ದು ತುಂಬ ಕಡಿಮೆ ಇತ್ತು. ಅಂಥ ಕಾಲದಲ್ಲೇ ಈ ಕೃತಿ ಭಾವಾನುವಾದ ಆಗಿತ್ತು. ನಾವು ಹಿಂದೆನೇ ತಿಳ್ಕೊಂಡಿರೋ ಹಾಗೆ ಶ್ರೀ ವಿಜಯನ ಕವಿರಾಜ ಮಾರ್ಗ ಈ ದಂಡಿಯ ಕಾವ್ಯಾದರ್ಶ ಗ್ರಂಥದ ಭಾವಾನುವಾದವಾಗಿದೆ. ಇದಲ್ಲದೆ ಕನ್ನಡದ ಅಲಂಕಾರಿಕರಾದಂತಹ ನಾಗವರ್ಮ ಮತ್ತು ಉದಯಾದಿತ್ಯನ ಮೇಲೇನೂ ಸಹ ಈ ಕಾವ್ಯಾದರ್ಶ ಕೃತಿಯ ಪ್ರಭಾವವನ್ನು ನಾವು ಕಾಣ್ಬೋದು. ದಂಡಿ ತನ್ನ ಕಾವ್ಯಾದರ್ಶ ಕೃತಿನಲ್ಲಿ ಅಲಂಕಾರ, ಮಾರ್ಗ ಮತ್ತು ಗುಣ ಗುಣಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಹೋಗ್ತಾನೆ. ಅಲಂಕಾರ, ಗುಣ ಮತ್ತು ಮಾರ್ಗಗಳ ಪ್ರಸ್ತಾಪವನ್ನು ತನ್ನ ಕೃತಿನಲ್ಲಿ ಮಾಡ್ತಾ ಹೋಗ್ತಾನೆ. ಅದರಲ್ಲಿ ಮೊದಲನೇ ಪರಿಚ್ಛೇದದಲ್ಲಿ ಅವನು ಒಂದನೇ ಪರಿಚ್ಛೇದದಲ್ಲಿ ಮೊದಲಿಗೆ ಕಾವ್ಯ ಅಂದ್ರೇನು ಅಂತ ಹೇಳಿಬಿಟ್ಟು ವಿವರಣೆಯನ್ನು ಕೊಡ್ತಾನೆ. ನಂತರದಲ್ಲಿ ಆ ಕಾವ್ಯದಲ್ಲಿರುವಂತಹ ಮೂರು ವಿಧಗಳ ಬಗ್ಗೆ ಹೇಳ್ತಾನೆ. ಕಾವ್ಯದಲ್ಲಿ ಸಾಮಾನ್ಯವಾಗಿ ಗದ್ಯ ಕಾವ್ಯ, ಪದ್ಯ ಕಾವ್ಯ ಮತ್ತು ಮಿಶ್ರ ಕಾವ್ಯ ಅನ್ನುವಂತಹ ಮೂರು ವಿಧಗಳಿರುತ್ತೆ ಅಂತ ಹೇಳ್ಬಿಟ್ಟು ಅವನ ಅಭಿಪ್ರಾಯವನ್ನು ಪಡ್ತಾನೆ. ಹಾಗೆ ಸರ್ಗಬಂಧ ಅನ್ನುವಂಥ ಮಹಾಕಾವ್ಯದ ಬಗ್ಗೆನೂ ಅವನು ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ. ನಂತರ ಅವನು ಗುಣಗಳ ಪ್ರಸ್ತಾಪವನ್ನು ಮಾಡ್ತಾನೆ. ಈ ಗುಣಗಳ ಪ್ರಸ್ತಾಪವನ್ನು ನಾವು ಭರತನಲ್ಲೇ ಕಾಣ್ತೀವಿ. ಇವನು ಗುಣಗಳ ಪ್ರಸ್ತಾಪವನ್ನು ಮಾಡ್ತಾ ಇವನು ಸಹ ಹತ್ತು ಗುಣಗಳನ್ನ ಹೇಳ್ತಾನೆ. ಕಾವ್ಯದಲ್ಲಿ ಹತ್ತು ಗುಣಗಳನ್ನ ಅವನು ಹೇಳ್ತಾ ಹೋಗ್ತಾನೆ. ಅವು ಶ್ಲೇಷ, ಪ್ರಸಾದ, ಸಮತ, ಸಮಾಧಿ, ಮಾಧುರ್ಯ, ಓಜಸ್ಸು, ಸುಕುಮಾರತ, ಅರ್ಥವ್ಯಕ್ತಿ, ಕಾಂತಿ, ಹೀಗೆ ಹತ್ತು ಗುಣಗಳ ಬಗ್ಗೆ ಹೇಳ್ತಾನೆ. ಇಲ್ಲಿ ಆ ಗುಣಗಳನ್ನ ತಿಳ್ಕೊಬೇಕಾದಂಥ ಅವಶ್ಯಕತೆ ಇಲ್ಲ. ಮುಂದೆ ರೀತಿ ಸಿದ್ಧಾಂತ ಬಂದಂಥ ಸಂದರ್ಭದಲ್ಲಿ ಗುಣಗಳ ಬಗ್ಗೆ ವಿವರವಾಗಿ ತಿಳ್ಕೊಳ್ತೀವಿ. ಈಗ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಈಗ ಏನು ಸುಕುಮಾರತ ಅನ್ನುವಂತಹ ಒಂದು ಗುಣದಲ್ಲಿ ಅಲ್ಲಿ ಕಠಿಣವಾದಂತಹ ಪದಗಳ ರಚನೆ ಇರೋದಿಲ್ಲ. ಅಂತಹ ಅಂದರೆ ಕಾಠಿಣ್ಯವಿಲ್ಲದ ಒಂದು ಸೌಕುಮಾರ್ಯ, ಸುಕುಮಾರವಾದಂಥ ಪದಗಳ ರಚನೆ ಇದ್ದರೆ ಅದನ್ನು ನಾವು ಸುಕುಮಾರತೆ ಅಂತೇಳ್ಬಿಟ್ಟು ಕರಿತೀವಿ. ಹೀಗೆ ಬೇರೆ ಬೇರೆ ಗುಣಗಳ ವಿವರಣೆ ಬರುತ್ತೆ, ಅದನ್ನು ನಾವು ರೀತಿ ಸಿದ್ಧಾಂತದಲ್ಲಿ ತಿಳ್ಕೊಳ್ತೀವಿ. ಹತ್ತು ಗುಣಗಳನ್ನ ಅವನು ಪ್ರಸ್ತಾಪ ಮಾಡ್ತಾನೆ. ನಂತರ ವೈದರ್ಭ ಮತ್ತು ಗೌಡ ಮಾರ್ಗದ ಬಗ್ಗೆ ಅವನು ಹೇಳ್ತಾನೆ. ಇಲ್ಲಿ ನಿಮಗೆ ಇನ್ನೊಂದು ಪ್ರಶ್ನೆ ಬ ಎದುರಾಗುತ್ತೆ, ಮಾರ್ಗ ಅಂದರೆ ಏನು? ಮಾರ್ಗ ಅಂದರೆ ನಾವು ಒಂದರ್ಥದಲ್ಲಿ ರೀತಿ ಅಥವಾ ಶೈಲಿ ಅಂತಲೂ ಹೇಳ್ಬೋದು. ಈಗ ಈ ರೀತಿ ಅಥವಾ ಶೈಲಿ ಇದನ್ನು ಹೇಗೆ ತಿಳ್ಕೊಳ್ಳೋದು ಅಂತಂದರೆ, ನೀವು ಇತಿಹಾಸವನ್ನು ಓದುವಂಥ ಸಂದರ್ಭದಲ್ಲಿ ಅಲ್ಲಿ ಶಿಲ್ಪಕಲೆಗಳನ್ನ ಅಭ್ಯಾಸ ಮಾಡುವಾಗ ಮೂರು ರೀತಿ ಇತ್ತು ಭಾರತದ ಶಿಲ್ಪಕಲೆ. ಅಲ್ಲಿ ದಕ್ಷಿಣ ಭಾರತದ್ದು ದ್ರಾವಿಡ ಶೈಲಿ, ಉತ್ತರ ಭಾರತದ್ದು ವೇಸರ ಶೈಲಿ, ಅವು ಎರಡರ ಮಿಶ್ರಣವನ್ನು ನಾಗರ ಶೈಲಿ ಅಂತ ಏನೋ ಕರಿತಾ ಇದ್ರು ಅಂತ ತಿಳ್ಕೊಂಡಿದ್ದೀರಿ. ಈಗ ದಕ್ಷಿಣ ಭಾರತದಲ್ಲಿರುವಂತಹ ದೇವಾಲಯಗಳ ಶೈಲಿಗಳಲ್ಲಿ, ಅಲ್ಲಿ ಶಿಲ್ಪಕಲೆಗಳಲ್ಲಿ ಒಂದೇ ರೀತಿಯಾದಂಥ ಕೆಲವೊಂದು ಹೋಲಿಕೆಗಳನ್ನ ನಾವು ಕಾಣ್ತಾ ಹೋಗ್ತೀವಿ. ಒಂದು ಆ ಒಂದು ಲಕ್ಷಣವನ್ನು ನಾವು ದ್ರಾವಿಡ ಶೈಲಿ ಅಂತ ಕರಿತೀವಿ. ಹಾಗೆ ಇಲ್ಲಿ ವೈದರ್ಭ ಮಾರ್ಗ ಅಂತಂದರೆ ವಿದರ್ಭ ಅನ್ನುವಂತಹ ಒಂದು ಪ್ರಾಂತ್ಯ, ಆ ಪ್ರಾಂತ್ಯದ ಸುತ್ತಮುತ್ತಲಿನವರು ಕಾವ್ಯ ರಚನೆಗೆ ಬಳಸ್ತಿದ್ದಂತಹ ಒಂದು ಶೈಲಿಯನ್ನು ವೈದರ್ಭ ಮಾರ್ಗ ಅಂತ ಕರಿತೀವಿ. ಗೌಡ ಅನ್ನುವಂತಹ ಪ್ರಾಂತ್ಯದವರು, ಇದು ಭಾರತದ ವಾಯುವ್ಯ ವಾಯುವ್ಯ ಭಾಗದಲ್ಲಿರುವಂಥದ್ದು. ಗೌಡ ಅನ್ನುವಂಥ ಪ್ರಾಂತ್ಯದವರು ಬಳಸ್ತಿದ್ದಂತಹ ಶೈಲಿಯನ್ನು ಗೌಡ ಮಾರ್ಗ ಅಂತ ಹೇಳಿಬಿಟ್ಟು ಕರಿತೀವಿ ಅಂತ ಹೇಳ್ಬಿಟ್ಟು ಈ ವೈದರ್ಭ ಮತ್ತು ಗೌಡ ಮಾರ್ಗದ ಪ್ರಸ್ತಾಪವನ್ನು ಅವನು ಒಂದನೇ ಪರಿಚ್ಛೇದದಲ್ಲಿ ಮಾಡ್ತಾನೆ. ಅದರಲ್ಲಿ ಇವನು ಹೇಳ್ತಾನೆ, ವೈದರ್ಭದಲ್ಲಿ ಈ ಏನಿಲ್ಲಿ ಹತ್ತು ಗುಣಗಳಿದಾವೋ ಆ ಹತ್ತು ಗುಣಗಳನ್ನ ಈ ವೈದರ್ಭ ಮಾರ್ಗ ಒಳಗೊಂಡಿದೆ. ಆದರೆ ಗೌಡ ಮಾರ್ಗದಲ್ಲಿ ಅದರಲ್ಲಿ ಕೆಲವನ್ನ ಮಾತ್ರ ಒಳಗೊಂಡಿದೆ, ಕೆಲವನ್ನ ಹತ್ತು ಗುಣಗಳಿಲ್ಲ, ಅದರಲ್ಲಿ ಕೆಲವು ಗುಣಗಳು ಮಾತ್ರ ಇದೆ. ಹಾಗಾಗಿ ದಂಡಿಯ ಒಲವು ಈ ವೈದರ್ಭ ಮಾರ್ಗದ ಕಡೆಯೇ ಇರೋದನ್ನು ನಾವು ನೋಡ್ಬೋದಾಗಿದೆ. ನಂತರ ಎರಡು ಮತ್ತು ಮೂರನೇ ಪರಿಚ್ಛೇದ. ಎರಡನೇ ಪರಿಚ್ಛೇದಕ್ಕೆ ಬಂದಂಥ ಸಂದರ್ಭದಲ್ಲಿ ಅವನು ಮೊದಲಿಗೆ ಅಲಂಕಾರ ಅಂದರೆ ಏನು ಅಂತ ಹೇಳಿಬಿಟ್ಟು ಸೂತ್ರೀಕರಿಸ್ತಾ ಹೋಗ್ತಾನೆ. ಅಲಂಕಾರ ಎಂದರೆ ಏನು ಅಂತ ಹೇಳ್ಬಿಟ್ಟು ಹೇಳ್ತಾ ಹೋಗ್ತಾನೆ. ನಂತರ ಅವನು ಉಪಮ, ರೂಪಕ, ದೀಪಕ ಅನ್ನುವಂತಹ ಸುಮಾರು ಮೂವತ್ತೈದು ಅಲಂಕಾರಗಳ ಬಗ್ಗೆ ಅವನು ಪ್ರಸ್ತಾಪ ಮಾಡ್ತಾನೆ. ಮೂವತ್ತೈದಕ್ಕೂ ಹೆಚ್ಚು ಅಲಂಕಾರಗಳ ಬಗ್ಗೆ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ. ಇಲ್ಲಿ ಉಪಮ, ರೂಪಕ, ದೀಪಕ ಅಂತ ಏನು ಹೇಳ್ತೀವೋ ನಾವು, ಈ ಅಲಂಕಾರಗಳೆಲ್ಲವೂ ಸಹ ಅರ್ಥಾಲಂಕಾರಗಳು. ಆದರೆ ಅವನು ಅರ್ಥಾಲಂಕಾರಗಳು ಅಂತ ಹೇಳಲ್ಲ ಎಲ್ಲೂ. ಆದರೆ ಇವುಗಳನ್ನೆಲ್ಲ ಒಂದು ಕಡೆ ಅವನು ಅವುಗಳ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ. ನಂತರ ಮೂರನೇ ಪರಿಚ್ಛೇದದಲ್ಲಿ ಯಮಕ ಮುಂತಾದಂತಹ ಶಬ್ದಾಲಂಕಾರಗಳ ಬಗ್ಗೆ ಅವನು ಹೇಳ್ತಾ ಹೋಗ್ತಾನೆ. ಆದರೆ ಒಂದು ತಿಳ್ಕೋಬೇಕು, ಇಲ್ಲಿವರೆಗೂ ಸಹ ಯಾರು ಯಾವ ಲಾಕ್ಷಣಿಕರು ಅಲಂಕಾರಗಳನ್ನ ಶಬ್ದಾಲಂಕಾರ ಮತ್ತು ಅರ್ಥಾಲಂಕಾರಗಳಂತ ವಿವರಣೆ ಮಾಡಿರಲಿಲ್ಲ, ವಿಂಗಡಣೆ ಮಾಡಿರಲಿಲ್ಲ. ದಂಡಿನ ಕಾಲದಲ್ಲೂ ಸಹ ವಿಂಗಡಣೆ ಆಗಿರಲಿಲ್ಲ. ಮುಂದೆ ಬರುವಂಥ ಅಲಂಕಾರಿಕರು ವಿಂಗಡಣೆಯನ್ನು ಆ ಹೆಸರನ್ನ ಕೊಡ್ತಾರೆ, ಅರ್ಥಾಲಂಕಾರಗಳು ಶಬ್ದಾಲಂಕಾರಗಳು ಅನ್ನೋ ಹೆಸರನ್ನ ಕೊಡ್ತಾ ಹೋಗ್ತಾರೆ. ಆದರೆ ಇಲ್ಲಿ ಅವನು ಇಷ್ಟೇ, ಎರಡನೇ ಪರಿಚ್ಛೇದದಲ್ಲಿ ಉಪಮ, ರೂಪಕ, ದೀಪಕ, ಯಮಕ ಅನ್ನುವಂಥ ಈ ಮೂವತ್ತೈದು ಅಲಂಕಾರಗಳು ಅವುಗಳ ವಿವರಣೆಯನ್ನು ಹೇಳ್ದ. ಅವೆಲ್ಲವೂ ಅರ್ಥಾಲಂಕಾರಗಳೇ ಆಗಿದ್ದು, ಆದರೆ ಅವನು ಅರ್ಥಾಲಂಕಾರಗಳು ಅಂತ ಅವಕ್ಕೆ ಹೆಸರನ್ನ ಕೊಟ್ಟಿಲ್ಲ. ಮೂರನೇ ಪರಿಚ್ಛೇದದಲ್ಲಿ ಯಮಕ ಮುಂತಾದಂಥ ಶಬ್ದಾಲಂಕಾರಗಳ ಬಗ್ಗೆ ವಿವರಣೆಯನ್ನು ಅವನು ಹೇಳಿದಾನೆ. ಅದ್ರ ಜೊತೆಗೆ ಕಾವ್ಯ ದೋಷಗಳ ಬಗ್ಗೆ ಅವನಲ್ಲಿ ಪ್ರಸ್ತಾಪವನ್ನು ಮಾಡ್ತಾ ಹೋಗ್ತಾನೆ. ಇದಿಷ್ಟು ದಂಡಿಯ ಕಾವ್ಯಾದರ್ಶ ಕೃತಿಯ ಬಗ್ಗೆ. ಇಲ್ಲಿ ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಅವನು ಎರಡು ಮತ್ತು ಮೂರನೇ ಪರಿಚ್ಛೇದದಲ್ಲಿ ಅಷ್ಟನ್ನು ಹೆಚ್ಚಾಗಿ ಅಲಂಕಾರಗಳ ಬಗ್ಗೆ ಪ್ರಸ್ತಾಪವನ್ನು ಮಾಡಿದ್ದಾನೆ. ಆದರೆ ಅವನು ಈ ಕೃತಿಯನ್ನು ಗಮನಿಸಿದಾಗ ಅಲಂಕಾರಗಳಿಗಿಂತ ಹೆಚ್ಚಾಗಿ ಗುಣಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತಾನೆ. ಏನು ಆ ಗುಣಗಳಿದಾವಲ್ಲ ಅವುಗಳಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಹೋಗ್ತಾನೆ. ಇವನ ಒಂದು ಪ್ರಸಿದ್ಧವಾದಂಥ ಕಾವ್ಯ ಸೂತ್ರ ಅಂತಂದರೆ ಕಾವ್ಯ ಶೋಭಾಕರಾನ್ ಧರ್ಮಾನ್ ಅಲಂಕಾರನ್ ಪ್ರಚಕ್ಷತೆ. ಅಂದರೆ ಕಾವ್ಯಕ್ಕೆ ಶೋಭೆಯನ್ನು ಉಂಟು ಮಾಡುವಂತಹ ಧರ್ಮಗಳೆಲ್ಲವೂ ಅಲಂಕಾರ. ಅಂದರೆ ಕಾವ್ಯದ ಶೋಭೆಯನ್ನು ಯಾವುದೆಲ್ಲ ಹೆಚ್ಚಿಸುತ್ತೋ ಅದೆಲ್ಲವೂ ಸಹ ಅಲಂಕಾರನೇ ಅಂತೇಳ್ಬಿಟ್ಟು ಹೇಳ್ತಾನೆ. ಮುಂದೆ ಹೇಳ್ತಾನೆ ಇವನು, ಗುಣಗಳು ಸಹ ಕಾವ್ಯದ ಶೋಭೆಯನ್ನು ಹೆಚ್ಚಿಸೋದ್ರಿಂದ ಅವು ಸಹ ಅಲಂಕಾರಗಳೇ, ಗುಣಗಳು ಸಹ ಅಲಂಕಾರಗಳೇ. ಅಂದರೆ ಕಾವ್ಯದ ಶೋಭೆಯನ್ನು ಯಾವುದು ಹೆಚ್ಚಿಸುತ್ತೋ ಅದೆಲ್ಲ ಅಲಂಕಾರನೇ. ಗುಣಗಳು ಸಹ ಕಾವ್ಯದ ಶೋಭೆಯನ್ನು ಹೆಚ್ಚಿಸೋದ್ರಿಂದ ಅವು ಸಹ ಅಲಂಕಾರಗಳು ಅಂತ ಹೇಳ್ಬಿಟ್ಟು ಕರೆದಿದ್ದಾನೆ. ಗುಲ ಗುಣಗಳು ಸಹ ಅಲಂಕಾರಗಳು ಅಂತ ಕರೆದ್ಬಿಟ್ಟು ಈ ಅಲಂಕಾರದ ವ್ಯಾಪಕತೆಯನ್ನು ಅವನು ಇನ್ನೂ ಎಷ್ಟು ಹೆಚ್ಚು ಹೆಚ್ಚು ಮಾಡ್ತಾನೆ. ಅವನು ಅಲಂಕಾರದ ವ್ಯಾಪಕತೆ ಇದರಿಂದ ಹೆಚ್ಚಾಗುತ್ತೆ, ಗುಣಗಳು ಸಹ ಅಲಂಕಾರಗಳು ಅಂತ ಹೇಳ್ತಾನೆ. ಅಷ್ಟಲ್ಲಿ ಅಷ್ಟಕ್ಕೆ ನಿಲ್ದಲೆ ಅವನು ಈ ಗುಣಗಳು ಕಾವ್ಯಕ್ಕೆ ಬೇಕಾಗೇ ಇರುವಂತಹ ವಿಶಿಷ್ಟ ಅಲಂಕಾರಗಳು. ಅಲಂಕಾರನ ಅವನು ಎರಡು ರೀತಿ ಕರಿತಾನೆ. ಗುಣಗಳು ವಿಶಿಷ್ಟ ಅಲಂಕಾರಗಳು, ಅವೇ ಗುಣಗಳು ವಿಶಿಷ್ಟ ಅಲಂಕಾರಗಳು, ಕಾವ್ಯಕ್ಕೆ ಬೇಕೇ ಬೇಕು ವಿಶಿಷ್ಟವಾದಂಥವು.
ಆದರೆ ಈ ಉಪಮ, ರೂಪಕ, ದೀಪಕ ಮುಂತಾದ ಈ ಅಲಂಕಾರಗಳಿದ್ವಲ್ಲ, ಇವು ಸಾಧಾರಣ ಅಲಂಕಾರಗಳು ಅಂತ ಹೇಳ್ಬಿಟ್ಟು ಅವನು ಕರೀತಾನೆ. ವಿಶಿಷ್ಟ ಮತ್ತು ಅಲಂಕಾರಗಳನ್ನ ಎರಡು ವಿಧ ಮಾಡ್ತಾನೆ, ಒಂದು ವಿಶಿಷ್ಟ ಅಲಂಕಾರಗಳು, ಮತ್ತೊಂದು ಸಾಧಾರಣ ಅಲಂಕಾರಗಳು. ಅವನ ಪ್ರಕಾರ ಗುಣಗಳೇ ವಿಶಿಷ್ಟ ಅಲಂಕಾರಗಳು, ಅವು ಕಾವ್ಯಕ್ಕೆ ಬೇಕೇ ಬೇಕು. ಈ ಏನು ರೂಪಕಾದಿ ಅಲಂಕಾರಗಳಿದ್ವಲ್ಲ, ರೂಪಕಾದಿ ಅಂದರೆ ರೂಪಕ ಇತ್ಯಾದಿ ಅಂತ ಅರ್ಥ. ಈ ರೂಪಕಾದಿ ಅಲಂಕಾರಗಳು ಸಾಧಾರಣ ಅಲಂಕಾರಗಳು, ಅವು ಅವಕ್ಕೆ ಅಂತಹ ಪ್ರಾಮುಖ್ಯತೆ ಇಲ್ಲ, ಇರಲೇಬೇಕು ಅಂತೇನೋ ಇಲ್ಲ ಅನ್ನುವಂಥದ್ದು. ಹಾಗಾಗಿ ದಂಡಿಯನ್ನು ನಾವು ಗುಣ ಸಿದ್ಧಾಂತದ ಪ್ರತಿಪಾದಕ ಅಂತ ಹೇಳಿಬಿಟ್ಟು ಕರಿಬಹುದು. ಆದರೆ ನಮ್ಮ ಕಾವ್ಯ ಮೀಮಾಂಸೆಯಲ್ಲಿ ಗುಣ ಸಿದ್ಧಾಂತ ಅಂತ ಹೇಳಿಬಿಟ್ಟು ಯಾವುದೇ ಪ್ರತ್ಯೇಕವಾದಂತಹ ಒಂದು ಸಿದ್ಧಾಂತ ಇಲ್ಲ. ಇದು ಇದು ವಾಮನ, ಮುಂದೆ ಬರುವಂತಹ ವಾಮನ ಈ ಗುಣ ಇದರಿಂದ ಪ್ರೇರೇಪಣೆಯನ್ನು ಹೊಂದಿ, ದಂಡಿಯ ಈ ಒಂದು ಸಿದ್ಧಾಂತದಿಂದ ಪ್ರೇರೇಪಣೆಯನ್ನು ಹೊಂದಿ ಅವನು ಒಂದು ರೀತಿ ಸಿದ್ಧಾಂತವನ್ನು ಪ್ರಸ್ತಾಪ ಮಾಡ್ತಾನೆ, ರೀತಿ ಸಿದ್ಧಾಂತವನ್ನು ಮಂಡಿಸ್ತಾನೆ. ಆ ರೀತಿ ಸಿದ್ಧಾಂತದಲ್ಲಿ ಈ ಗುಣ ಸಿದ್ಧಾಂತ ವಿಲೀನವಾಗುತ್ತೆ. ಹಾಗಾಗಿ ಗುಣ ಸಿದ್ಧಾಂತ ಅಂತ ಯಾವುದೇ ರೀತಿಯಾದಂಥ ಪ್ರತ್ಯೇಕ ಸಿದ್ಧಾಂತ ಇಲ್ಲ. ಆದ್ರೂ ಸಹ ನಾವು ದಂಡಿಯನ್ನು ಗುಣ ಸಿದ್ಧಾಂತದ ಪ್ರತಿಪಾದಕ ಅಂತ ಹೇಳಿಬಿಟ್ಟು ಕರಿಬಹುದು. ಇದಿಷ್ಟು ಸಹ ದಂಡಿಯನ್ನು ಮತ್ತು ಅವನ ಕೃತಿ ಕಾವ್ಯಾದರ್ಶವನ್ನು ಒಳಗೊಂಡಂಥದ್ದು. ಇಲ್ಲೂ ಸಹ ನಮಗೆ ಕಾವ್ಯಾದರ್ಶ ಅಂತ ಹೇಳಿಬಿಟ್ಟು ಟಿಪ್ಪಣಿಗೆ ಬರ್ಬೋದು, ಅಥವಾ ದಂಡಿ ಅನ್ನುವಂತಹ ಪ್ರ ಟಿಪ್ಪಣಿಗೆ ಕೇಳಬಹುದು. ಹಾಗೆ ಒಂದು ವಾಕ್ಯದ ಪ್ರಶ್ನೆಗಳನ್ನ ಇಲ್ಲಿ ಕೇಳ್ತಾ ಹೋಗ್ಬೋದು. ಇಲ್ಲಿ ಬರುವಂತಹ ಗುಣಗಳ ಬಗ್ಗೆ ನಾವು ಮುಂದೆ ರೀತಿ ಸಿದ್ಧಾಂತದಲ್ಲಿ ಇನ್ನೂ ವಿಸ್ತಾರವಾಗಿ ತಿಳ್ಕೊಳ್ತೀವಿ. ಇದು ಟಿಪ್ಪಣಿಗೆ ಬರುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಧನ್ಯವಾದಗಳು.